ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 28 ಹಾಗೂ 29ನೇ ಶ್ಲೋಕ. ಈ 28 ಹಾಗೂ 29ನೇ ಶ್ಲೋಕವನ್ನು ನಾವು ಜೊತೆಯಾಗಿ ನೋಡಬೇಕು, ಯಾಕಂದ್ರೆ ಒಂದಕ್ಕೆ ಒಂದು ಪೂರಕವಾಗಿರುವಂತಹ ಶ್ಲೋಕಗಳು. 28ನೇ ಶ್ಲೋಕ, ಕೃಪಯಾ ಪರಯಾವಿಷ್ಟ ವಿಷೀದನ್ನಿದಮಬ್ರವೀತ್ ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ. ಇನ್ನು 29ನೇ ಶ್ಲೋಕ, ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಸೇನೆಯ ಮಧ್ಯದಲ್ಲಿ ಬಂದು ನಿಂತಹ ಅರ್ಜುನ ತನ್ನವರೆಲ್ಲರನ್ನೂ ನೋಡ್ತಾನೆ. ನೋಡುವಾಗ ಆತ ಕೃಪಯಾ ಪರಯಾವಿಷ್ಟ ಅಂತ ಈ ಶ್ಲೋಕದ ಪ್ರಥಮಾರ್ಧವನ್ನು ಸಂಜಯ ಧೃತರಾಷ್ಟ್ರನಲ್ಲಿ ಹೇಳ್ತಾ ಇದ್ದಾನೆ. ಉತ್ತರಾರ್ಧದಲ್ಲಿ ಅರ್ಜುನ ಮಾತನಾಡ್ತಾ ಇದ್ದಾನೆ. ಈ 28ನೇ ಶ್ಲೋಕದಲ್ಲಿ ಆತನಲ್ಲಿ ಕೃಪೆ ಆವರಿಸಿಕೊಂಡು ಬಿಟ್ಟಿದೆ. ಕೃಪೆ ಅಂದ್ರೆ ಪರ ದುಃಖ ಅಸಹಿಷ್ಣುತ್ವಂ ಅಂತ, ಅಂದ್ರೆ ಇನ್ನೊಬ್ಬರಿಗಾದಂತಹ ಕಷ್ಟವನ್ನು ನೋಡಿ ಸಹಿಸಲಿಕ್ಕಾಗದೇ ಇರುವಂತಹ ಭಾವ ಏನುಂಟು ಅದನ್ನು ನಾವು ಕೃಪೆ ಅಂತ ಕರೀತೇವೆ. ಈ ರೀತಿ ಅರ್ಜುನನಲ್ಲಿ ಕೃಪೆ ಆವರಿಸಿಕೊಂಡು ಬಿಟ್ಟಿತು. ಗುರುಗಳಿಗೆ, ತನ್ನ ಪಿತಾಮಹನಾದ ಅಜ್ಜನಾದಂತಹ ಭೀಷ್ಮಾಚಾರ್ಯರಿಗೆ ಹಾಗೂ ಅಲ್ಲಿದ್ದಂತಹ ತನ್ನ ಬಂಧು ಬಾಂಧವರಿಗೆಲ್ಲರಿಗೂ ಈ ಯುದ್ಧದಿಂದ ಮುಂದೆ ಅನಾಹುತ ಆಗುತ್ತದೆ, ಅವರಿಗೆಲ್ಲ ಕಷ್ಟ ಒದಗಿ ಬರ್ತದೆ ಅಂತ ತಿಳಿದುಕೊಂಡಂತಹ ಅರ್ಜುನ ಕೃಪೆಗೆ ಒಳಗಾಗ್ತಾನೆ. ಕೃಪೆಯ ಪರಯಾವಿಷ್ಟಂ ಅಂತ ಕೊಟ್ಟಿದ್ದಾರೆ. ಆವಿಷ್ಟ ಅಂದ್ರೆ ಈಗ ನಾವೊಂದು ಮಾತು ಹೇಳುತ್ತೇವೆ, ಆತನಿಗೆ ಭೂತಾವಿಷ್ಟವಾಯಿತು ಅಂದ್ರೆ ಈತನಿಗೆ ಗೊತ್ತೇ ಇಲ್ಲದೆ ಯಾವುದೋ ಒಂದು ಚೈತನ್ಯ ಬಂದು ಅವನೊಳಗೆ ಸೇರಿಕೊಂಡಿತು ಅಂದ್ರೆ ಭೂತ ಆವಿಷ್ಟವಾಯಿತು ಅವನಲ್ಲಿ. ಆವಿಷ್ಟ ಅಂದ್ರೆ ಇವನು ಬೇಕು ಅಂತ ಕರೆದದ್ದಲ್ಲ, ಅದಾಗೇ ಬಂದು ಅವನೊಳಗೆ ಕೂತುಕೊಳ್ಳುವಂಥದ್ದು ಹಾಗೂ ಅದರ ಪ್ರಭಾವಕ್ಕೆ ಒಳಗಾದಂತಹ ಈ ವ್ಯಕ್ತಿ ಏನಿದ್ದಾನೆ ಆತ ತನ್ನ ತನ್ನವನ್ನು ಮರೆಯುವಂಥದ್ದು. ಈತ ಇಲ್ಲಿ ಕೃಪೆಯ ಆವಿಷ್ಟಕ್ಕೆ ಒಳಗಾಗಿದ್ದಾನೆ ಅಂದ್ರೆ ಕೃಪೆ ಬಂದು ಇವನೊಳಗೆ ಕೂತುಕೊಂಡು ಇವನ ಅಸ್ತಿತ್ವವನ್ನು ಇಲ್ಲವಾಗಿಸಿ ಬಿಟ್ಟಿದೆ. ಅಂದ್ರೆ ಈಗ ಅವನಲ್ಲಿ ಕಾರುಣ್ಯ ಕೃಪೆ ಮಾತ್ರ ಉಂಟಾಗಿದೆ ಅಂತ ಹೇಳುವಂಥದ್ದನ್ನು ಇಲ್ಲಿ ಸಂಜಯ್ ಹೇಳ್ತಾ ಇದ್ದಾನೆ. ಅಲ್ಲದೆ ವಿಷೀದನ್ನಿದಮಬ್ರವೀತ್ ಅಂತ, ವಿಷೀದನ್ನಿದಮಬ್ರವೀತ್ ಅಂದ್ರೆ ಅವನಲ್ಲಿ ವಿಷಾದ ಆವರಿಸಿಕೊಂಡಿತು. ವಿಷಾದ ಅಂತ ಹೇಳಿದ್ರೆ ಏನು? ಇದಕ್ಕೆ ವ್ಯಾಖ್ಯಾನಕಾರರು ಬರೀತಾರೆ, ವಿಷಾದ ಅಂತ ಹೇಳಿದ್ರೆ ಮೋಹದಿಂದ ಉಂಟಾದಂತಹ ಶೋಕದ ಪರಾಕಾಷ್ಠೆ. ಮೋಹ ಅಂದ್ರೆ ಇವರು ನನ್ನವರು, ಇವರಿಲ್ಲದೆ ನಾನು ಬದುಕಲಾರೆ, ನನ್ನ ಜೀವನದ ಬದುಕುವಿಕೆಗೆ, ನನ್ನ ಉಳಿಯುವಿಕೆಗೆ ಇವರು ಅತ್ಯಂತ ಅಗತ್ಯ, ಇವರು ಬೇಕೇ ಬೇಕು ನನಗೆ ಅಂತ ಹೇಳುವಂತ ಆ ಭಾವ ಏನು ಉಂಟಲ್ಲ ಅದನ್ನು ಮೋಹ ಅಂತ ಕರೀತಾರೆ. ಈ ಮೋಹದಿಂದ ಉಂಟಾಗುವಂತಹ ಶೋಕ ಅಂದ್ರೆ ನಮಗೆ ಬೇಕಾದವರಿಗೆ ಏನಾದ್ರೂ ತೊಂದರೆ ಆಗ್ತದೆ ಅಂತ ಆಗುವಾಗ ನಮ್ಮಲ್ಲಿ ಉಂಟಾಗುವಂತಹ ದುಃಖವೋ ಉದ್ವೇಗವೋ ಏನಿರ್ತದಲ್ಲ ಅದರ ಪರಾಕಾಷ್ಠ ಸ್ಥಿತಿಗೆ ನಾವು ಮುಟ್ಟಿದಾಗ ಉಂಟಾಗುವಂಥದ್ದೇ ವಿಷಾದ. ಅರ್ಜುನನಿಗೆ ಹೀಗಾಗಿದೆ, ನನ್ನವರಿಗೆಲ್ಲರಿಗೂ ತೊಂದರೆ ಉಂಟಾಗುತ್ತದೆ ಅಂತ ಭಾವಿಸಿ ಆತನಲ್ಲಿ ವಿಷಾದ ಆವರಿಸಿಕೊಂಡಿದೆ, ಆತ ಕೃಪೆಯ ಆವಿಷ್ಟಕ್ಕೆ ಒಳಗಾಗಿದ್ದಾನೆ ಅಂತ ಸಂಜಯ ಧೃತರಾಷ್ಟ್ರನಲ್ಲಿ ಹೇಳುತ್ತಾನೆ. ಇದೇ ಶ್ಲೋಕದ ಉತ್ತರಾರ್ಧದಲ್ಲಿ ಅರ್ಜುನ ಉವಾಚ, ಅರ್ಜುನ ತಾನು ಮಾತನಾಡ್ತಾ ಹೇಳ್ತಾನೆ, ಕೃಷ್ಣ ದೃಷ್ಟ್ವೇವಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ. ಇಲ್ಲಿ ಈ ಯುದ್ಧಕ್ಕಾಗಿ ಬಂದು ಸೇರಿದ್ದಾರಲ್ಲ ನನ್ನೆಲ್ಲರೂ ಕೂಡ ನನ್ನವರು, ಅವರೆಲ್ಲರನ್ನೂ ನಾನು ನೋಡ್ತಾ ಇದ್ದಾಗ ಅಂದ್ರೆ ನನ್ನವರೆಲ್ಲರೂ ಬಂದು ಸೇರಿದ್ದಾರೆ, ನನ್ನವರೆಲ್ಲರೂ ಸುಮ್ಮನೆ ಅವರ ಮನೆಯಲ್ಲಿ ಕೂತಿದ್ರೆ ತೊಂದರೆ ಇರಲಿಲ್ಲ, ಎಲ್ಲರೂ ಇಲ್ಲಿ ಯುಯುತ್ಸುಂ, ಅವರು ಎಂಥ ಭಾವದಿಂದ ಬಂದಿದ್ದಾರೆ, ನನ್ನೊಡನೆ ಯುದ್ಧ ಮಾಡ್ಲಿಕ್ಕಾಗಿ ಬಂದಿದ್ದಾರೆ, ಇವರೆಲ್ಲರನ್ನೂ ನಾನು ನೋಡ್ತಾ ಇದ್ದಾಗ ಅಂತ 28ನೇ ಶ್ಲೋಕವನ್ನು ಸಮಾಪ್ತಿ ಮಾಡ್ತಾರೆ ವೇದವ್ಯಾಸರು. ಈ ಅರ್ಜುನನಲ್ಲಿ ಒಂದು ರೀತಿಯಾದಂತಹ ದುಗುಡ ದುಃಖ ದುಮ್ಮಾನಗಳು ಮನೆ ಮಾಡಿದೆ. ಹಿಂದೆ ಈ ದುರ್ಯೋಧನನಿಗೆ ಯಾರೆಲ್ಲ ಸಹಾಯ ಮಾಡ್ತಾರೆ ಅವರನ್ನೊಮ್ಮೆ ನಾನು ನೋಡಬೇಕು ಅಂತ ಗಾಂಡೀವವನ್ನು ಎತ್ತಿ ಯುದ್ಧೋತ್ಸಾಹದಿಂದ ಹೊರಟಂತಹ ಈ ಅರ್ಜುನ ಈಗ ಈ ಕುರುಗಳನ್ನೆಲ್ಲ ನೋಡುವಂತ ಶ್ರೀಕೃಷ್ಣ ಹೇಳಿದ ಒಂದು ಮಾತಿನಿಂದ ತನ್ನ ಧೈರ್ಯವನ್ನೆಲ್ಲ ಕಳ್ಕೊಂಡ, ಸಂಪೂರ್ಣ ಅವನ ಅಸ್ತಿತ್ವವೇ ಅಡಗಿ ಹೋಯಿತು, ಕೃಪೆಗೆ ವಶನಾದ. 29ನೇ ಶ್ಲೋಕದಲ್ಲಿ ಆತ ಹೇಳ್ತಾನೆ, ನನಗೆ ಏನೆಲ್ಲ ಆಗ್ತಾ ಇದೆ ಅಂತ ಹೇಳುವಂಥದ್ದನ್ನು ಹೇಳ್ತಾನೆ. ಸೀದಂತಿ ಮಮ ಗಾತ್ರಾಣಿ, ಇವರೆಲ್ಲರನ್ನು ನೋಡಿ ಆಗುವಾಗ ಗಾತ್ರಾಣಿ, ನನ್ನ ಶರೀರ ಏನಿದೆ ಅದು ತುಂಡು ತುಂಡಾಗಿ ಕತ್ತರಿಸಿದಂತೆ ನನಗೆ ಭಾಸವಾಗ್ತಾ ಇದೆ. ಮುಖಂಚ ಪರಿಶುಷ್ಯತಿ, ನನ್ನ ನಾಲಗೆ ನನ್ನ ಗಂಟಲು ಒಣಗುತ್ತಾ ಇದೆ. ದುಃಖದಿಂದ ಈ ರೀತಿಯಾದದ್ದೆಲ್ಲ ನಮ್ಮ ಶರೀರದಲ್ಲಿ ಆಗುತ್ತದೆ. ಅರ್ಜುನನಿಗೂ ಇದೇ ಆಗುತ್ತಾ ಉಂಟು. ಮುಖಂಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ, ಶರೀರದಲ್ಲೆಲ್ಲ ನಡುಕ ಬರ್ತಾ ಉಂಟು. ಅಲ್ಲದೆ ರೋಮಹರ್ಷಶ್ಚ ಜಾಯತೆ, ರೋಮಾಂಚನ ಉಂಟಾಗ್ತಾ ಉಂಟು. ಈತ ಉದ್ವೇಗಕ್ಕೆ ಒಳಗಾದದ್ರಿಂದ, ವಿಷಾದಕ್ಕೆ ಒಳಗಾದದ್ರಿಂದ ಇವನಿಗೆ ಈ ರೀತಿಯಾದಂತಹ ಬದಲಾವಣೆಗಳು ಅವನ ಶರೀರದಲ್ಲಿ ಆಗ್ತಾ ಉಂಟು. ಮುಖ ಒಣಗುತ್ತಾ ಇದೆ, ಶರೀರ ನಡುಕ ಬರ್ತಾ ಇದೆ ಅಂತ. ಈ ಸಿಟ್ಟು ಬಂದಾಗಲೂ ಈ ರೀತಿ ಆಗ್ತದೆ. ಯಾಕೆಂದ್ರೆ ಮನಸ್ಸು ತನ್ನ ಅಸ್ತಿತ್ವದಲ್ಲಿ ಇರುವುದಿಲ್ಲ. ಅಲ್ಲದೆ ರೋಮಾಂಚನ ಉಂಟಾಗುತ್ತದೆ. ಈ ರೋಮಾಂಚನ ಕೇವಲ ಹರ್ಷಕ್ಕೆ ಮಾತ್ರ ಆಗುವಂಥದ್ದಲ್ಲ, ಅನೇಕ ಸಲ ದುಃಖ ಆದಾಗ್ಲೂ ಕೂಡ ನಮ್ಮ ರೋಮ ಕೂಪಗಳು ನಿಮಿರಿ ನಿಲ್ತದೆ. ಹೀಗಾಗಿ ತನ್ನ ಅಸ್ತಿತ್ವವನ್ನು ಸಂಪೂರ್ಣ ಕಳ್ಕೊಂಡಂತಹ ಅರ್ಜುನ ತಾನಿಲ್ಲಿ ವಿಲಾಪ ಮಾಡ್ತಾ ಇದ್ದಾನೆ, ವಿಷಾದಕ್ಕೆ ಒಳಗಾಗ್ತಾ ಇದ್ದಾನೆ. ಇದನ್ನೆಲ್ಲವನ್ನು ವೇದವ್ಯಾಸರು ವಿವರಿಸ್ತಾ ಬರ್ತಾರೆ. ವೇದವ್ಯಾಸರಿಗೆ ಯಾವತ್ತೂ ಈ ರೀತಿಯಾಗಿ ಇಂತಹ ಭಾವನೆಗಳು ಅವರಿಗೆ ಬಂದದ್ದಿಲ್ಲ, ಅವರು ವಿಷಾದಕ್ಕೆ ಒಳಪಟ್ಟದ್ದಿಲ್ಲ. ಯಾಕಂದ್ರೆ ಅವರು ಆತ್ಮಾರಾಮರು. ಹಾಗಿದ್ರೂ ಕೂಡ ನಮಗೆಲ್ಲ ಆಗುವಂತಹ ಒಂದು ಮನೋಸ್ಥಿತಿಯನ್ನು ಗ್ರಹಿಸಿದಂತಹ ವೇದವ್ಯಾಸರು ಅರ್ಜುನನಿಗೆ ಈ ರೀತಿಯೆಲ್ಲ ಆಯಿತು ಅಂತ ತಾವಿಲ್ಲಿ ಬರೀತಾ ಹೋಗ್ತಾರೆ. ಸಂಪೂರ್ಣ ತನ್ನ ಮನಸ್ಸಿನ ಸಮತೋಲನ ಸ್ಥಿತಿಯನ್ನು ಅರ್ಜುನ ಕಳ್ಕೊಳ್ತಾ ಇದ್ದಾನೆ. ಹಾಗಾಗಿಯೇ ಈ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಅಂತ ಕರೀತಾರೆ. ಇದು ಈ 28ನೇ ಹಾಗೂ 29ನೇ ಶ್ಲೋಕದ ವಿವರಣೆ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.